ಇದು ರಾಜ್ಯ BJP ನಾಯಕರು ಸ್ವಲ್ಪ ಗಮನ ಇಟ್ಟು ನೋಡಬೇಕಾಗಿರ್ತಕ್ಕಂಥ ಸುದ್ದಿ ಇದು. ಸುಮ್ಮ ಸುಮ್ಮನೆ ಬೆಚ್ಚಿ ಬೀಳುವ ಸುದ್ದಿ ಅದು ಇದು ಅಂತಲ್ಲ ಇದು. ನಿಜವಾಗಿಯೂ ರಾಜ್ಯ BJP ನಾಯಕರು ಗಮನ ಕೊಡಬೇಕಾದಂಥ ಸುದ್ದಿ ಇದು. ತಮ್ಮ ಪಕ್ಷದವರಿಗೇನೆ ತಮ್ಮದೇ ಒಬ್ಬ ನಾಯಕ, ತಮ್ಮದೇ ಒಬ್ಬ ಶಾಸಕ ಖೆಡ್ಡ ತೋಡಿದ್ರ. ಆ ಶಾಸಕ ಯಾರು ಅಂತ ಹೇಳಿದ್ರೆ munirathna ಅವ್ರ ಮೇಲೆ ಇಂಥ ಆರೋಪ ಕೇಳಿ ಬಂದಿದೆ. ತಮ್ಮದೇ ಪಕ್ಷದ ನಾಯಕರ ಮೇಲೆ ಇವರು ಖೆಡ್ಡ ತೋಡ್ತಾ ಇದ್ರು, ಹನಿ ಟ್ರ್ಯಾಪ್ ಮಾಡಿಸ್ತಾ ಇದ್ರು, ಎಚ್ ಐ ವಿ ಟ್ರ್ಯಾಪ್ ಮಾಡಿಸ್ತಾ ಇದ್ರು, ಇದೆಲ್ಲ ವಿಷಯ ಇದೆಯಲ್ಲ. ಹಾಗಾಗಿ ಬೇರೆ ಪಕ್ಷದವರು ಒಂದು ಕಡೆ ಇಡೋಣ, ಏನೋ ಎದುರಾಳಿಗಳು, ಶತ್ರುಗಳು, ವಿರೋಧಿಗಳು, ಹಾಗೆ ಹೀಗೆ ಅವರನ್ನು ಮುಗಿಸಿದ್ರೆ ನಮ್ಮ ಅಸ್ತಿತ್ವ ಇದೇನೋ ಇದ್ದಿರಬಹುದು ಅಂತ ಅಂದ್ಕೊಳ್ಳೋಣ. ಯಾರೂ ಮಾಡಬಾರದು ಕೆಲಸ ಇದು. ನಾವು ಕೂಡ ಇಷ್ಟು ವರ್ಷಗಳ ನಮ್ಮ ಪತ್ರಿಕೋದ್ಯಮದಲ್ಲಿ ಇಂಥ ಕೇಸ್ ಬಗ್ಗೆ ನಾವು ಕೇಳಿರಲಿಲ್ಲ. ತಮ್ಮ ಪಕ್ಷದವ್ರನ್ನೂ ಬಿಡಲ್ಲ, ಪೊಲೀಸರನ್ನೂ ಬಿಡಲ್ಲ, ಅಧಿಕಾರಿಗಳನ್ನೂ ಬಿಡಲ್ಲ. ಯಾರಾದರೂ ಮಾತು ಕೇಳಿಲ್ಲ ಅಂದರೆ ಸಾಕು ಏನೋ ಮಾಡಿಸ್ಬಿಡ್ತಾರೆ ಅಂತ ಆರೋಪ ಬಂದಿದೆಯಲ್ಲ, ನಾವು ಕೇಳಿರಲಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಯಾರು ಜಡ್ಜ್ಮೆಂಟ್ ಬರಿತಾ ಇಲ್ಲ ಅಲ್ಲಿ munirathna ಅವ್ರ ಬಗ್ಗೆ. ಆರೋಪ ಏನು ಬಂದರೆ ಅದನ್ನು ಮಾತನಾಡ್ತಾ ಇದ್ದೀವಿ ನಾವು ಅಷ್ಟೇ. ಇಲ್ಲಿ BJP ಶಾಸಕ munirathna ಅವರ ಮೇಲೆ ಇದೀಗ ಸಾಕಷ್ಟು ಆರೋಪಗಳಿದೆಯಲ್ಲ, ರೇಪ್ ಕೇಸಲ್ಲಿ ಲಾಕ್ ಆಗಿರೋದು munirathna, RR nagara ದ ಶಾಸಕ. ಎಸ್ ಐ ಟಿ ದಾಳಿ ಮಾಡ್ತಾರಲ್ಲ, ಈಗ ಫೋನ್ ಕೇಳಿದ್ರು, ಇಲ್ಲ ನಾನೆಲ್ಲೆಲ್ಲೋ ಹೋಗ್ಬಿಟ್ಟಿದ್ದೆ, ನಂಗ್ಲಿ ಹತ್ರ ಇದ್ದೆ ನಾನು, ಇದ್ದಾಗ ಆ ಗಲಾಟೆಗಳ ಜನ ಸೇರಿಬಿಟ್ರು, ಮೊಬೈಲೇ ಕಳೆದೋಯ್ತು ನಮ್ಮದು ಅಂತೆಲ್ಲ ಹೇಳಿದರು. ಆ ಮೊಬೈಲಲ್ಲಿ ಏನಿತ್ತು ನಮಗೆ ಗೊತ್ತಿಲ್ಲ, ಮೊಬೈಲೇ ಕಳೆದೋಗ್ಬಿಡ್ತು, ಇಡೀ ಅಷ್ಟು ಜನಸಮೂಹದ ನಡುವೆ ಮೊಬೈಲ್ ಏನಾಯಿತು ಅಂತ ಗೊತ್ತಿಲ್ಲ ಸ್ವಾಮಿ ಅಂತ ಹೇಳಿಕೆ ಬಂದ್ಬಿಡ್ತೀವಿ ಅವ್ರ ಕಡೆಯಿಂದ. ಎಸ್ ಐ ಟಿ ರೇಡ್ ಮಾಡ್ತಾರೆ ಮನೆಗೆ. ಮನೆಗೆ ರೇಡ್ ಮಾಡಿದಾಗ ನೋಡಿದ್ರೆ munirathna ಅವರ ಮನೆಯಲ್ಲಿ ಲ್ಯಾಪ್ಟಾಪ್ ಸಿಕ್ತಲ್ಲ, ಪೆನ್ ಡ್ರೈವ್ಗಳು ಸಿಕ್ತಲ್ಲ, ಎಲ್ಲ ವಶಕ್ಕೆ ಪಡ್ಕೊಳ್ತಾರೆ. ಲ್ಯಾಪ್ಟಾಪ್ ಮತ್ತು ಪೆನ್ ಡ್ರೈವ್ಗಳನ್ನು ಓಪನ್ ಮಾಡಿದ್ರೆ ಅನೇಕ BJP ನಾಯಕರ ವಿಡಿಯೋಗಳು ಅಲ್ಲಿದೆಯಂತೆ. ಇದು ವಿಷಯ. ಬಿಡಿಸಿ ಹೇಳಬೇಕಾಗಿಲ್ಲ, ಯಾರು ಯಾವ ಥರ ಟ್ರ್ಯಾಪ್ ಆಗಿದ್ರೋ, ಯಾರು ಆಡಿಯೋ ಟ್ರ್ಯಾಪ್ ಆಗಿದ್ದಾರೋ, ಯಾರು ವಿಡಿಯೋ ಟ್ರ್ಯಾಪ್ ಆಗಿದ್ದಾರೋ, ಯಾರು ಹನಿ ಟ್ರ್ಯಾಪ್ ಆಗಿದ್ದಾರೋ, ಯಾರು ಎಚ್ ಐ ವಿ ಟ್ರ್ಯಾಪ್ ಆಗಿದ್ದಾರೋ ನಮ್ಗೆ ಗೊತ್ತಿಲ್ಲಪ್ಪ. BJP ನಾಯಕರ ಅನೇಕರ ಖಾಸಗಿ ಕ್ಷಣದ ವಿಡಿಯೋಗಳು ಪತ್ತೆಯಾಗಿದೆ. ಇಲ್ಲಿ ವೈಯಾಲಿ ಕಾವಲ್ನಲ್ಲಿರುವ munirathna ಅವರ ಮನೆಯಲ್ಲಿ BJP ನಾಯಕರಿಗೆ ಸಂಬಂಧಪಟ್ಟಂತಹ ಅನೇಕ ವಿಡಿಯೋಗಳು ಸಿಕ್ಕಿದೆ. ಕೆಲವು ಎಕ್ಸ್ ಕಾರ್ಪೊರೇಟರ್ಗಳ ವಿಡಿಯೋ ಕೂಡ ಇದರಲ್ಲಿ ಇದೆಯಂತೆ. ಕೆಲವು ಎಕ್ಸ್ ಕಾರ್ಪೊರೇಟರ್ಗಳ ವಿಡಿಯೋಗಳು, ಯಾರ್ಯಾರು ನಿಕಟ ಸಂಪರ್ಕದಲ್ಲಿದ್ರಿ, ಯಾರ್ಯಾರು ಈ ಖೆಡ್ಡಾಗಿ ಬಿದ್ದಿದ್ರಿ, ಯಾರ್ಯಾರು ಈ ರೀತಿ ವಿಡಿಯೋ ಜಾಲಕ್ಕೆ ಸಿಕ್ಕಾಕೊಂಡಿದ್ರಿ, ಅದು BJP ನಾಯಕರು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಎಸ್ ಐ ಟಿ ದಾಳಿ ಹನ್ನೆರಡಕ್ಕಿಂತ ಹೆಚ್ಚಿನ ಕಡೆಗಳಲ್ಲಿ munirathna ಅವರಿಗೆ ಸಂಬಂಧಪಟ್ಟಂಥ ಹನ್ನೆರಡಕ್ಕಿಂತ ಹೆಚ್ಚಿನ ಸ್ಥಳಗಳಲ್ಲಿ ರೇಡ್ ಆಗಿತ್ತು. ಹನಿ ಟ್ರ್ಯಾಪ್ ಮೂಲಕವಾಗಿ ಚಿತ್ರೀಕರಿಸಿಕೊಂಡಿರ್ತಕ್ಕಂಥ ಶಂಕೆ ಶಂಕೆ ಅನುಮಾನ ವ್ಯಕ್ತವಾಗಿದೆ. ದುರುದ್ದೇಶಪೂರ್ವಕವಾಗಿ ಈ ವಿಡಿಯೋಗಳನ್ನು munirathna ಅವರು ಇಟ್ಕೊಂಡಿದ್ರಾ, ಸಮಯ ಬಂದಾಗ ಈ ಅಸ್ತ್ರವನ್ನು ಅವರು ಪ್ರಯೋಗ ಮಾಡ್ತಾ ಇದ್ರ ಗೊತ್ತಿಲ್ಲ. ತನಿಖೆ ನಡೀಲಿ, ಅದರಲ್ಲಿ ಯಾವುದನ್ನು ಯಾವಾಗ, ಯಾಕಂದರೆ ಅವ್ರಿಗೂ ವಾದ ಮಾಡೋಕ್ಕೆ ಅವಕಾಶ ಇರುತ್ತೆ, ಅವ್ರಿಗೂ ಇದನ್ನು ವಾದ ಮಾಡೋಕ್ಕೆ ಅವಕಾಶ ಇರುತ್ತೆ.
ಒಂದು ಡಿಫೆನ್ಸ್ ಇದ್ದರೆ ಒಂದು ಪ್ರಾಸಿಕ್ಯೂಷನ್ ಇದ್ದೇ ಇರುತ್ತಲ್ವ, ಮಾಡ್ಕೊಳ್ಳಿ ಅವರು. ಆದರೆ ನೀವು ಇವತ್ತೇನು ನಮಗೆ ತನಿಖೆ ವೇಳೆ ಸಿಗ್ತಾ ಇರ್ತಕ್ಕಂಥ ಅಂಶಗಳ ಬಗ್ಗೆ ಮಾತ್ರ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ. ಪೆನ್ ಡ್ರೈವ್ ಸಿಕ್ಕಿದೆ, ಲ್ಯಾಪ್ಟಾಪ್ಗಳು ಸಿಕ್ಕಿವೆ, ಎಫ್ ಎಸ್ ಎಲ್ಗೆ ಇವೆಲ್ಲವುಗಳನ್ನು ಕೂಡ ರವಾನೆ ಮಾಡಲಾಗಿದೆ. ಎಫ್ ಎಸ್ ಎಲ್ ಅವರು ಹೇಳ್ತಾರೆ ಈ ವಿಡಿಯೋ ಎಷ್ಟು ಹಳೆಯದು, ಯಾವಾಗ ಚಿತ್ರೀಕರಿಸಲ್ಪಟ್ಟಿರ್ತಕ್ಕಂಥದ್ದು, ಆ ವಿಡಿಯೋದಲ್ಲಿ ಬಂದಿರತಕ್ಕಂಥ ಅಕಸ್ಮಾತ್ ಟೈಮು ಡೇಟ್ ಏನಾದರೂ ಮೆನ್ಷನ್ ಆಗಿದ್ರೆ ಅದು ನಿಜವಾ ಸುಳ್ಳ, ಎಲ್ಲಿ ಮಾಡಿಸಿರಬಹುದಾಗತ್ತೆ, ಯಾವ ಕ್ಯಾಮರಾ ಬಳಸಿದ್ರು, ಇವ್ರು ಮಾಡೋಂಥ ಕ್ಯಾಮರಾ ಸಿಕ್ಕಿದೆಯಾ, ಅಂಥ ಸಲಕರಣೆಗಳಿದೆಯಾ, ಈ ಲ್ಯಾಪ್ಟಾಪ್ಗೆ ಯಾವಾಗ ಅಪ್ಲೋಡ್ ಆಗಿದೆ, ಈ ಪೆನ್ ಡ್ರೈವ್ಗಳ ಕಥೆ ಏನು, ಇರ್ತಕ್ಕಂಥ ವಿಡಿಯೋ ಸಾಚಾನ ನಕಲಿನ, ಎಲ್ಲವನ್ನು ಕೂಡ ಎಫ್ ಎಸ್ ಎಲ್ ತಜ್ಞರು ಅದ್ರ ಬಗ್ಗೆ ಅಲ್ಲಿ ಅದನ್ನು ವಿವರವಾಗಿ ಅದನ್ನು ತಿಳಿಸ್ಕೊಡ್ತಾರೆ. ಇನ್ ಇವತ್ತು ಸಂತ್ರಸ್ತೆ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಸಂತ್ರಸ್ತೆಯ ಫೋನ್ ಕೂಡ ಸೀಸ್ ಮಾಡಿಕೊಂಡು ಅದನ್ನು ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಜೊತೆಗೆ ಸಂತ್ರಸ್ತೆ ಕೂಡ ಕೆಲ ವಿಡಿಯೋಗಳನ್ನು, ಕೆಲ ದಾಖಲೆಗಳನ್ನು ಇದು ಸಾಲದು ಅಂತ ಎಸ್ ಐ ಟಿ ಮುನಿರತ್ನಗೆ ಸಂಬಂಧಪಟ್ಟಂಥ ಹನ್ನೆರಡು ಸ್ಥಳಗಳ ಮೇಲೆ ರೇಡ್ ಮಾಡಿದಾಗ ಅದು ಸಿಕ್ಕಿರೋದು ಒಂದು ತೂಕ ಆದರೆ, ಸಂತ್ರಸ್ತೆ ಕೂಡ ಕೊಟ್ಟಿರ್ತಕ್ಕಂಥ ಕೆಲ ವಿಡಿಯೋಗಳಿದೆ, ಇಲ್ಲಿ ಕೆಲ ದಾಖಲೆಗಳಿದೆ. ಇದರಲ್ಲಿ ಮಾಜಿ ಕಾರ್ಪೊರೇಟರ್ ವೇಲು ನಾಯ್ಕರ್ ವಿಚಾರಣೆಯನ್ನು ಕೂಡ ಎಸ್ ಐ ಟಿ ನಡೆಸುತ್ತೆ ಇವತ್ತು. ವೇಲು ನಾಯ್ಕರನ್ನು ಕೂಡ ಕರೆದು ಏನು ಹೇಳಪ್ಪ ನಿನ್ನ ಕಥೆ ಅಂತೇಳಿ ಅವರನ್ನು ಕೂಡ ಇದೀಗ ವಿಚಾರಣೆಯನ್ನು ಮಾಡಿದೆ. ಮುನಿರತ್ನ ಸಂಬಂಧಪಟ್ಟಂಥ ಕೆಲ ದಾಖಲೆಗಳನ್ನು ವೇಲು ನಾಯ್ಕರ್ ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಕೂಡ ಸಿಕ್ಕಿದೆ.